ತೋಟಗಾರಿಕೆ, ಹೈನುಗಾರಿಕೆ, ಜೇನು, ಅಣಬೆ, ರೇಷ್ಮೆ, ಮೀನು, ಹಸಿರು ಮೇವು, ಅರಣ್ಯ ಮರಗಳು, ಸಮಗ್ರ ಕೃಷಿಯನ್ನು ನಮಗುಣಪಡಿಸುವ ಕೃಷಿ ದರ್ಶನ, ಕೃಷಿ ದರ್ಶನ, ಕೃಷಿ ದರ್ಶನ, ಓಹೋ ಕೃಷಿ ದರ್ಶನ.
ತೆಂಗು ಒಂದು ಬಹುಪಯೋಗಿ ವಾಣಿಜ್ಯ ಬೆಳೆಯೂ ಆಗಿರುವುದರಿಂದ ಇದನ್ನು ಕಲ್ಪವೃಕ್ಷವೆಂದು ಕರೆಯುತ್ತಾರೆ. ಇದು ಒಂದು ಬಹುಪಯೋಗಿ ಬೆಳೆಯಾಗಿದ್ದರೂ ತೆಂಗಿನ ಕೀಟಗಳ ಬಾಧೆ ಸರ್ವೇ ಸಾಮಾನ್ಯ. ತೆಂಗಿನ ಬೆಳೆಯನ್ನು ಬಾಧಿಸುವ ವಿವಿಧ ಕೀಟಗಳಲ್ಲಿ ಪ್ರಮುಖವಾಗಿ ಕಪ್ಪು ತಲೆ ಕಂಬಳಿ ಹುಳು, ರೈನಾಸರಸ್ ದುಂಬಿ, ಕೆಂಪು ಮೂತಿ ಹುಳು, ಬಿಳಿ ನೊಣ ಮತ್ತು ನುಸಿ ಮುಖ್ಯವಾದವುಗಳು.
ತೆಂಗಲ್ಲಿ ಇತ್ತೀಚಿನ ದಿನಗಳಲ್ಲಿ 5 ಥರದ ಕೀಟಗಳು ಬಹಳ ತೊಂದರೆ ಕೊಡ್ತಿದ್ದಾವೆ ನಮ್ಮ ರೈತರಿಗೆ. ಒಂದು ಈಗ ತೆಂಗಿನ ಕಪ್ಪುತಲೆ ಹುಳ, ರೈನಾಸರಸ್ ದುಂಬಿ, ಹಾಗೆ ರೆಡ್ ಪಾಮ್ ವೀವಿಲ್ ಅಂತ ಇನ್ನೊಂದು ಕೆಂಪು ಮೂತಿ ಹುಳು, ಹಾಗೆ ಬಿಳಿ ನೊಣ ಮತ್ತು ನುಷಿ. ಈ 5 ಬಾಧೆಗಳು ರೈತರಿಗೆ ತುಂಬ ತೊಂದರೆ ಕೊಡ್ತಿದ್ದಾವೆ. ನಾನು ಒಂದು ಸ್ವಲ್ಪ ತೆಂಗಿನ ಕಪ್ಪುತಲೆ ಹುಳು ಬಗ್ಗೆ ಸ್ವಲ್ಪ ಹೆಚ್ಚಾಗಿ ನಿಮಗೆ ವಿವರ ತಿಳಿಸ್ಕೊಡ್ತೀನಿ ನಾನು. ಯಾಕಂದರೆ ಈಗ ಹೋದ ವರ್ಷ ಈ ವರ್ಷ ಎಲ್ಲ ತೆಂಗಿನ ಕಪ್ಪುತಲೆ ಹುಳು ದಕ್ಷಿಣ ಕರ್ನಾಟಕ ಮತ್ತು ಇತರೆ ಭಾಗಗಳಲ್ಲಿ ಕೂಡ ಬಹಳ ಕಡೆ ತೊಂದರೆಯನ್ನು ಉಂಟು ಮಾಡಿದೆ. ತೆಂಗಿನ ಕಪ್ಪುತಲೆ ಹುಳು ನಿಮಗೆಲ್ಲ ತಿಳಿದಂಗೆ ಒಂದು ಪತಂಗ. ಅದು ಮರಿಹುಳುಗಳು ಗರಿಯ ಕೆಳಭಾಗದಲ್ಲಿ ಕೆರೆದು ತಿಂತದೆ, ಗೂಡು ಕಟ್ಕೊಂಡು ತಿಂತದೆ. ಹಾಗೆ ಆ ಪತಂಗಗಳು ಕೂಡ ಆ ಗೂಡುಗಳಲ್ಲೇ ತನ್ನ ಮೊಟ್ಟೆಗಳನ್ನ ಇಟ್ಬಿಟ್ಟು ಮತ್ತೆ ಅದೇ ಸಂತತಿನ ನಡೆಸ್ತಾ ಹೋಗುತ್ತೆ. ಈ ಸಂತತಿ ನಡೆಸ್ತಾ ನಡೆಸ್ತಾ ಏನಾಗುತ್ತೆ, ಇಡೀ ಗಿಡನೇ ಅದು ಆವರಿಸ್ಕೊಂಡು ನಾಶ ಮಾಡ್ಕೋತಾ ಬರುತ್ತೆ. ನಾವು ಹೆಚ್ಚಿನದಾಗಿ ನೋಡ್ತೀವಿ, ಕೆಳಗಡೆ ಗರಿಗಳಿಂದ ಮೇಲ್ಗಡೆ ಗರಿಗಳವರೆಗೂ ಅದು ನಮಗೆ ಆ ತಿಂದು ಹಾಳು ಮಾಡೋದು ನಮಗೆ ಕಾಣುತ್ತೆ. ಇನ್ನೇನು ಸುಳಿ ಗರಿಗಳು ಒಂದು 2-3 ಉಳ್ಕೊಂಡಿರ್ತವೆ, ಅಷ್ಟೊತ್ತಿಗಾಗಲೇ ಆ ಪತಂಗ ಹಾರಿ ಬೇರೆ ತೋಟಗಳಿಗೆ ಹೋಗ್ತವೆ. ಇದರಲ್ಲಿ ನಿರ್ವಹಣೆ ಕ್ರಮ ನಾವು ಸರಿಯಾಗಿ ಅಳವಡಿಸ್ಬೇಕು ಅಂತ ಬಂದರೆ ಇದ್ರ ಜೀವನ ಚರಿತ್ರೆನ ಸ್ವಲ್ಪ ಅರ್ಥ ಮಾಡ್ಕೋಬೇಕು ನಾವು. ಈ ಜೀವನ ಚರಿತ್ರೆ ಇದ್ರದ್ದು ಏನಪ್ಪ ಅಂತಂದರೆ, ಈ ಮೊಟ್ಟೆಗಳು ಇಡೋದು ಎಲ್ಲ ಇಡೀ ವರ್ಷ ಕಾಲ ನಿಮಗೆ ಮೊಟ್ಟೆಗಳು ಸಿಗೋದಿಲ್ಲ. ಅದರದ್ದು ಒಂದು ತಲೆಮಾರಲ್ಲಿ ಮೊಟ್ಟೆಗಳದ್ದು ಒಂದು ನಿರ್ದಿಷ್ಟವಾದ ಕಾಲ ಇರುತ್ತೆ. ಆ ಮೊಟ್ಟೆಗಳನ್ನ ಆ ಕಾಲದಲ್ಲಿ ಇಡುತ್ತೆ, ತದನಂತರ ಅವೇ ಸಣ್ಣ ಮರಿಗಳಾಗ್ತವೆ, ಮತ್ತು ದೊಡ್ಡ ಮರಿಗಳು ಹಾಕ್ಬಿಟ್ಟು ಗರಿಗಳನ್ನೆಲ್ಲ ನಾಶ ಮಾಡ್ತಾ ಇರ್ತವೆ.
ಮತ್ತು ಮೊಟ್ಟೆಗಳು. ಇದು ನಾವು ಹಂತ ಹಂತವಾಗಿ ನಾವು ಕಪ್ಪುತಲೆ ಹುಳು ನೋಡ್ಬೋದು. ನಾವು ಈ ಕಪ್ಪುತಲೆ ಹುಳ ಈ ಥರ ವಿಶೇಷವಾಗಿರೋದ್ರಿಂದ ನಾವು ನಿರ್ವಹಣೆ ಕ್ರಮನೂ ಅದೇ ರೀತಿಯಲ್ಲಿ ಮಾಡಬೇಕಾಗತ್ತೆ. ಅಂದರೆ ಈಗ ಒಬ್ಬರು ರೈತರು ಅಥವಾ ಸುತ್ತಮುತ್ತಲ ರೈತರು ಎಲ್ಲ ಸೇರಿಕೊಂಡು ಮಾಡ್ತಾರೆ ಅಂತ ಬಂದರೆ ಅದು ಯಾವ ಹಂತದಲ್ಲಿದೆ, ತಮ್ಮ ತೋಟದಲ್ಲಿ ಯಾವ ಹಂತದಲ್ಲಿ ಆ ಹುಳು ಇದೆ ಅನ್ನೋದನ್ನು ಅವರು ಫಸ್ಟ್ ಪರಿಶೀಲಿಸಿ ಆಮೇಲೆ ನಿರ್ವಹಣೆ ಕ್ರಮಗಳನ್ನ ಮಾಡಬೇಕಾಗತ್ತೆ. ಈಗ ಮೊಟ್ಟೆಯಾದ ಒಂದು 10-15 ದಿನಗಳ ನಂತರ ಅದಕ್ಕೆ ಬೇರಲ್ಲಿ ಅಜಾದಿರಕ್ತಿನ್ 1% 10 ml ಅದನ್ನು ತಗೊಂಡು 10 ml ನೀರಲ್ಲಿ ಬೆರೆಸಿ ಅದಕ್ಕೆ ಒಂದು ಪಟ್ಟಣ ಕಟ್ಟಿ ಬೇರಿಗೆ ಉಣಿಸಿದರೆ ಅವೆಲ್ಲ ಏನಾಗುತ್ತೆ, ಸಣ್ಣ ಸಣ್ಣ ಮರಿಹುಳುಗಳು ಬಂದಿರ್ತಾವೆ ಅಷ್ಟು ಆ ಸ್ಟೇಜಲ್ಲಿ. ಆ ಸಣ್ಣ ಸಣ್ಣ ಮರಿಹುಳುಗಳು ಅವೆಲ್ಲ ನಾಶ ಆಗ್ತವೆ, ಬೇಗ ನಾಶ ಆಗ್ತವೆ, ಕಂಟ್ರೋಲ್ ಬಂದ್ಬಿಡುತ್ತೆ. ನಾವು ಬೇರಿಗೆ ಕೊಡೋದ್ರಿಂದ ಇಡೀ ಗಿಡದಲ್ಲಿ ಅದು ಹರಡ್ಬಿಟ್ಟು ಕಂಟ್ರೋಲ್ ತರ್ತದೆ. ಹಾಗೆಯೇ ಈಗ ಪರತಂತ್ರ ಜೀವಿಗಳಿದ್ದಾವೆ, ಬಯೋ ಕಂಟ್ರೋಲ್ ಏಜೆಂಟ್ಸ್ ಅಂತೀವಿ. ಪರತಂತ್ರ ಜೀವಿಗಳು ಅಷ್ಟೇ. ಈ ಬ್ರೆಕಾನ್ ಬ್ರೆವಿಕಾರ್ನೆಸ್, ಗೋನಿಯೋಸಸ್ ನಿಫ್ಯಾಂಟಿಡಿಸ್ ಅಂತ ನಮಗೆ ಈ ಲ್ಯಾಬ್ಗಳಲ್ಲಿ ಮಾಡಿಕೊಡ್ತಾರೆ. ಅವನು ಅಷ್ಟೇ. ಈ ಬ್ರೆಕಾನ್ ಏನು ಬರುತ್ತೆ ಒಂದು, ಅದು ಇನ್ನೂ ಸ್ವಲ್ಪ ಸಣ್ಣ ಸ್ಟೇಜ್ಗಳಲ್ಲಿ ಮಧ್ಯದ ಹಂತದ ಮರಿಹುಳುಗಳಲ್ಲಿ ಅದು ತುಂಬ ಪರಿಣಾಮಕಾರಿಯಾಗಿರುತ್ತೆ. ಹಾಗೆ ಈ ಗೋನಿಯೋಸಸ್ ಅಂತ ಹಾಕುವಾಗ ಅದು ಗೋನಿಯೋಸಸ್ನ ನಾವು ಬಿಡ್ತೀವಿ, ಒಂದು 20 ಒಂದು ಗಿಡಕ್ಕೆ ಗೋನಿಯೋಸಸ್ನ ನಾವು ಬಿಡ್ತೀವಿ ಅಂತ ಬಂದರೆ ಅದು ಮರಿಹುಳುಗಳು ಸ್ವಲ್ಪ ದೊಡ್ಡ ದೊಡ್ಡ ಮರಿಹುಳುಗಳು ಇರೋ ಸ್ಟೇಜಲ್ಲಿ ಅದು ಭಾಳ ಪರಿಣಾಮಕಾರಿಯಾಗಿರುತ್ತೆ. ಇನ್ನೂ ಕೆಲವೊಂದು ಪರತಂತ್ರ ಜೀವಿಗಳು ಬಂದಿದ್ದಾವೆ, ಕೋಶಾವಸ್ಥೆಗೆ ಬಂದಿದ್ದಾವೆ. ಅದು ಕೋಶಾವಸ್ಥೆಯಲ್ಲಿ ಇರೋ ಟೈಮಲ್ಲೇ ಅದನ್ನು ಬಿಡಬೇಕಾಗತ್ತೆ, ಆವಾಗ ನಮಗೆ ತುಂಬ ಪರಿಣಾಮಕಾರಿಯಾಗಿರುತ್ತೆ. ಹಾಗೆ ಫೆರ್ಮೋನ್ ಟ್ರ್ಯಾಪ್ಸ್, ಮೋಹಕ ಬಲೆಗಳಂತ ಬರ್ತವೆ, ಹಾಗೆ ಲೈಟ್ ಟ್ರ್ಯಾಪ್ಸು ಬರುತ್ತೆ. ಓಕೆ, ಅವನ್ನ ಆ ಲೈಟ್ ಟ್ರ್ಯಾಪ್ಸ್ ಆಗಲಿ ಅಥವಾ ಅಂದರೆ ಬೆಳಕಿನ ಬಲೆಗಳು ಅಥವಾ ಮೋಹಕ ಬಲೆಗಳು, ಇವನ್ನು ಅಷ್ಟೇ. ಇವು ಪ್ರೌಢಾವಸ್ಥೆ ಕೀಟಗಳನ್ನ ಹಿಡಿಯೋದ್ರಿಂದ ನಾವು ಆ ಟೈಮ್ಗೆ ಇದನ್ನು ಕೊಡಬೇಕಾಗತ್ತೆ. ಇಡೀ ಸುಮ್ಮನೆ ನಡೆಸ್ತಾ ಇದ್ದರೆ ವೇಸ್ಟ್, ಬರಲಿಲ್ಲ ಬರಲಿಲ್ಲ ಅಂತ ಅನ್ಕೋಬೋದು ನಾವು ಹೊರತು ಕರೆಕ್ಟಾಗಿರೋ ಟೈಮಲ್ಲಿ ಬಂದರೆ ಅದನ್ನು ನಾವು ಅಳವಡಿಸಿದರೆ ಆ ನಿರ್ವಹಣೆ ಕ್ರಮನ ನಮಗೆ ಪರಿಣಾಮಕಾರಿಯಾಗಿರುತ್ತೆ. ಈ ಪತಂಗಗಳ ಆ್ಯಕ್ಟಿವಿಟಿ ಎಷ್ಟು ಜಾಸ್ತಿ ಆಗ್ತಿದೆಯೋ ಇಲ್ವೋ ಅಂತ ನೋಡಿಕೊಂಡು ಇವು ಹೆಚ್ಚಾಗಕ್ಕಿಂತ ಮುಂಚೆ ಯಾವ ನಿರ್ವಹಣೆ ಕ್ರಮನ ಕೈಗೊಳ್ಳಬೇಕೋ ಆ ನಿರ್ವಹಣೆ ಕ್ರಮಗಳನ್ನ ಆಯಾ ರೈತರಿಗೆ ನಾವು ಅಳವಡಿಸ್ತಾ ಬಂದುಬಿಟ್ರೆ ನಮಗೆ ಈ ಕಪ್ಪು ತಲೆ ಹುಳುದ ಪಾಪ್ಯುಲೇಷನ್ ಏನು ಅದರ ಸಂಖ್ಯೆಗಳನ್ನು ನಾವು ಹತೋಟಿಯಲ್ಲಿ ಇಟ್ಕೋಬೋದಾಗುತ್ತೆ. ಇದೇ ರೀತಿ ನಮಗೆ ಈ ರೈನಾಸರಸ್ ದುಂಬಿ ಕೂಡ ಬರುತ್ತೆ. ರೈನಾಸರಸ್ ದುಂಬಿನ ನಾವು ಗೊತ್ತು ನಮಗೆ, ಸುಳಿಗಳಲ್ಲಿ ಈ ರೈನಾಸರಸ್ ದುಂಬಿ ಸುಳಿಯನ್ನು ಹೋಗ್ಬಿಟ್ಟು ಅದು ಪ್ರೌಢಾವಸ್ಥೆಯ ಕೀಟ, ಸುಮಾರು 1 ವರ್ಷ ಬದುಕುತ್ತೆ ಅದು. ಈ ಮೇ ಜೂನ್ ತಿಂಗಳಲ್ಲಿ ಅದು ತಿಪ್ಪೆಯಿಂದ ಆಚೆ ಬಂದು ಇದು ಸುಳಿಯಲ್ಲಿ ಹೋಗ್ಬಿಟ್ಟು ಆ ಸುಳಿ ಭಾಗನ ತಿಂತ ಬಂದ್ಬಿಟ್ಟು ನಮಗೆ ಈ ಗರಿಗಳಲ್ಲಿ ಕತ್ರಿ ಹಾಕಿದಾಗೆ ಕಾಣ್ತಾ ಇರುತ್ತೆ, ಏನೋ ಕಟ್ ಮಾಡಿದ್ದಾರೆ ಯಾರೋ ಕತ್ರಿಯಲ್ಲಿ ಅನ್ನೋ ಥರ ಕಾಣ್ತಾ ಇರುತ್ತೆ. ಆ ಲಕ್ಷಣಗಳು ಕಂಡ ತಕ್ಷಣ ನೋಡಿ, ಇಲ್ಲೂ ಕೆಲವೊಂದು ಗರಿಗಳಲ್ಲಿ ಅದಿದೆ. ಆ ಲಕ್ಷಣ ಕಂಡ ತಕ್ಷಣ ನಮಗೆ ಗೊತ್ತಾಗುತ್ತೆ, ಓ ಇದರಲ್ಲಿ ನಮಗೆ ರೈನೋಸರಸ್ ದುಂಬಿ ಇದೆ ಅಂತ. ಈ ರೈನೋಸರಸ್ ದುಂಬಿಗೂ ಈ ಮೋಹಕ ಬಲೆ ಬರುತ್ತೆ, ಬಕೆಟ್ ಟ್ರ್ಯಾಪ್ ಅಂತಾರೆ. ಈ ಬಕೆಟ್ ಟ್ರ್ಯಾಪ್ ಒಂದು ಹೆಕ್ಟೇರ್ಗೆ 2 ಇಟ್ಟರು ಸಾಕು. ಆ ಬಕೆಟ್ ಟ್ರ್ಯಾಪ್ ಇದ್ದರೆ ವರ್ಷ ಇಡೀ ಅದು ಎಲ್ಲೇ ಇರುತ್ತೋ ಅದನ್ನು ಟ್ರ್ಯಾಪ್ ಮಾಡ್ತಿರುತ್ತೆ, ಅದನ್ನು ಹಿಡಿದು ಸಾಯಿಸಿದ್ರೆ ಆಯಿತು. ಈ ರೈನೋಸರಸ್ ದುಂಬಿನ ಹಿಡಿಯೋದಕ್ಕೆ ಅಂತ ಒಂದು ಹುಕ್ ಬರುತ್ತೆ, ಆ ಹುಕ್ಕಿಂದ ಕೂಡ ತೆಗೆದು ಅದನ್ನು ಕ್ಲಿಯರ್ ಮಾಡ್ಬೋದು. ಅಥವಾ ಮ್ಯಾಲಥಿಯಾನ್ ಮತ್ತು ನಮ್ಮ ಮರಳು ಜೊತೆ ಮ್ಯಾಲಥಿಯಾನ್ ಮಿಕ್ಸ್ ಮಾಡಿ ಆ ಸುಳಿಯಲ್ಲಿ ಮತ್ತು ಆ ತುದಿ ಗರಿಗಳ ಸಂದಲ್ಲಿ ಅದನ್ನು ನಾವಿಟ್ಟರೆ ಅದು ಕೂಡ ಹತೋಟಿಯಾಗಿ ಅದನ್ನು ಹತೋಟಿ ಕ್ರಮವನ್ನು ಕೈಗೊಳ್ಬೋದು ನಾವು. ಅದೇ ರೀತಿ ಈ ಕೆಂಪು ಮೂತಿ ಹುಳ ಬರುತ್ತೆ, ರಿಂಕೋಫೋರಸ್ ಅಂತೀವಿ. ಈ ಕೆಂಪು ಮೂತಿ ಹುಳ ಸಾಮಾನ್ಯವಾಗಿ ಈ 6 ವರ್ಷ ಇಂದ 10 ವರ್ಷದ ಗಿಡಗಳಲ್ಲಿ ನಾವು ಸಾಮಾನ್ಯವಾಗಿ ಕಾಣ್ತೀವಿ. ಬಲ್ತಿರೋ ಗಿಡ ಈಗಾಗಲೇ ಚೆನ್ನಾಗಿ ಗಟ್ಟಿಯಾಗಿರುತ್ತೆ ಒಳಗಡೆ ಕಾಂಡ, ಆ ಥರ ಗಿಡಗಳಲ್ಲಿ ಸಾಮಾನ್ಯವಾಗಿ ಇದು ಕಂಡು ಬರೋದಿಲ್ಲ. ಆದರೆ ಇದು ಸುಮಾರು 6ರಿಂದ 8 ವರ್ಷ 10 ವರ್ಷ ಗಿಡಗಳಲ್ಲಿ ಇದು ಕಂಡು ಬರುತ್ತೆ. ಇದು ಕಾಂಡದ ಒಳಗೆ ಹೋಗಿರುತ್ತೆ, ಅಷ್ಟಾಗಿ ಗೊತ್ತಾಗೋದಿಲ್ಲ ಇದು ಒಳಗೆ ಹೋಗಿದೆ, ಹಾನಿ ಮಾಡ್ತಿದೆ ಅಂತ ಹೊರಗಡೆ ಕಾಣೋದಿಲ್ಲ. ಸಾಕಷ್ಟು ಇದು ಹಾನಿ ಮಾಡಿದ ಮೇಲೆ ಅದು ರಸ ಸೋರೋದಕ್ಕೆ ಶುರುವಾಗುತ್ತೆ, ಪೊಟ್ರೆ ಥರ ಆಗಿ ಒಳಗಡೆ ಇದು ರಸ ಸೋರೋಕ್ಕೆ ಶುರುವಾದಾಗ ಅವಾಗ ರೈತರು ಗಮನಿಸ್ತಾರೆ. ಆ ಥರ ಗಮನಿಸಿದ್ರು ಇಮಿಡಿಯೇಟಾಗಿ ಟೈಮ್ ಯಾವುದು ಹಾಳು ಮಾಡ್ಕೊಳ್ಳದೆ ಅದನ್ನು ಓಪನ್ ಮಾಡಿ ಆ ಹುಳುಗಳನ್ನೆಲ್ಲ ಕ್ಲೀನ್ ಮಾಡಬೇಕಾಗುತ್ತೆ. ಅದರಲ್ಲಿ ಸ್ವಲ್ಪ ಔಷಧಿ ಕೊಟ್ಟು ಮತ್ತು ಅದನ್ನು ಕ್ಲೋಸ್ ಮಾಡಿ ಸ್ವಲ್ಪ ಅದಕ್ಕೆ ಬೇರೆ ಏನು ಹುಳ ಬರ್ದಂಗೆ ನೋಡಿಕೊಂಡ್ರೆ ನಾವು ಆ ಗಿಡನ ಉಳಿಸ್ಕೋಬೋದು. ಇಲ್ಲಾಂದರೆ ಗಿಡ ಉಳಿಸ್ಕೊಳ್ಳೋದು ಕಷ್ಟ ಆಗುತ್ತೆ ಇದರಲ್ಲಿ. ಅದಕ್ಕೆ ಕೂಡ ನಿಮಗೆ ಬಕೆಟ್ ಟ್ರ್ಯಾಪ್ಸ್ ಬರುತ್ತೆ, ಮೋಹಕ ಬಲೆಗಳಿರುವಂಥ ಬಕೆಟ್ ಟ್ರ್ಯಾಪ್ಸ್ ಬರುತ್ತೆ. ಅದನ್ನು ಕೂಡ ಹೆಕ್ಟರ್ಗೆ 2ರಷ್ಟು ಇಟ್ಟರು ಅದು ಕೂಡ ಈ ಕೆಂಪು ಮೂತಿ ಹುಳಿ ಬಲೆಯಲ್ಲಿ ಬಂದು ಬೀಳ್ತವೆ ಅವು. ಮತ್ತು ನುಷಿ ನಮ್ಮ ಕಾಯಿಗಳಲ್ಲಿ ನಮಗೆ ಗೊತ್ತು ನುಷಿ ಬಾಧೆ ಎಷ್ಟಾಗಿದೆ ಅಂತ. ಇದು ಕೇಲಿಕ್ಸ್ ಅಂತ ಹೇಳ್ತೀವಿ, ಅಂದರೆ ಈ ಜುಟ್ಟು ಥರ ಇರುತ್ತಲ್ಲ ಒಂದು ಕಾಯಿಗೆ. ಈಗ ನೋಡಿ, ಒಂದು ತೆಂಗಿನಕಾಯಿ ಇನ್ನು ಇಷ್ಟೇ ಸೈಜ್ ಇರುವಾಗ, ಈ ಸೈಜ್ ಇರುವಾಗ ಅದು ಒಳಗಡೆ ಹೋಗಿರುತ್ತೆ. ಹೋಗಿ ಆ ಒಳಗಡೆ ಇರೋ ಭಾಗಗಳಲ್ಲಿ ಅದು ಕೆರೆದು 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 ತಿಂದಿರುತ್ತೆ. ಒಂದು ಕಾಯಿ ಒಳಗಡೆ ನಿಮಗೆ ಸಾವಿರಾರು ಗಟ್ಟಲೆ ಹತ್ತತ್ರ 1 ಲಕ್ಷದವರೆಗೂ ನಿಮಗೆ ಸಿಗ್ಬೋದು ಅದರೊಳಗಡೆ. ಈ ಸೈಜ್ ಇಂದ ಇಷ್ಟು ದೊಡ್ಡದಾಗ್ಬಿಟ್ರೆ ಅದರೊಳಗೆ ಏನೂ ಇರೋದಿಲ್ಲ, ಅಷ್ಟೊತ್ತಿಗಾಗಲೇ ಹೋಗ್ಬಿಟ್ಟಿರ್ತವೆ ಅವು. ಅದು ಆ ಥರ ಕೆರೆದಿರೋದ್ರಿಂದ ಈಗ ಈ ಕಾಯಿ ಬೆಳೀತಾ ಬೆಳೀತಾ ಏನಾಗುತ್ತೆ, ಆ ದೊಡ್ಡದಾಗ್ತಾ ಇದ್ದಾಗ ಏನಾಗುತ್ತೆ, ಆ ಕೆರೆದಿರೋ ಭಾಗ ಎಲ್ಲ ಒಣಗ್ದಂಗೆ ಫಸ್ಟ್ ಹಳದಿಯಾಗಿ ಕಾಣುತ್ತೆ, ಆಮೇಲೆ ಒಣಗ್ತಾ ಬರುತ್ತೆ. ಬೆಳೀತಾ ಬೆಳೀತಾ ಅದು ಬೀಟೆ ಬಿಟ್ಕೊಳ್ಳೋಕೆ ಶುರುವಾಗುತ್ತೆ. ಅದರಿಂದ ಗಮ್ ಥರ ಎಲ್ಲ ಆಚೆ ಬರುತ್ತೆ. ಎಷ್ಟೋ ಚಿಕ್ಕ ಕಾಯಿಗಳೆಲ್ಲ ಬಿದ್ದೋಗ್ತಾ ಇರ್ತವೆ.
ಇದನ್ನು ಹತೋಟಿ ಮಾಡೋದಕ್ಕೆ ಅಷ್ಟು ಸುಲಭ ಅಲ್ಲ ಇದು. ಈಗ ನೀವು ಏನೋ ಒಂದು ಔಷಧಿ ಕೊಟ್ರಿ, ಈಗ ನಾವು ಅಜಾದಿರಕ್ತಿನ್ ಕೊಡಿ ಅಂತ ಹೇಳ್ತೀವಿ, ಬೇರಿಗೆ ಕೊಡಿ ಅಂತ, ಹತೋಟಿ ಮಾಡುತ್ತೆ. ಆದರೆ ಇದು ತಿರ್ಗಾ ಇನ್ನೊಂದು ತಿಂಗಳಷ್ಟೊತ್ತಿಗೆ ಮತ್ತೆ ಇದ್ರದ್ದು ಹಾವಳಿ ಮತ್ತೆ ಶುರುವಾಗುತ್ತೆ. ಯಾಕಂದರೆ ಗಾಳೀಲಿ ತುಂಬ ಇರುತ್ತೆ ಇದು. ಹಾಗಾಗಿ ಇದ್ರ ಹತೋಟಿ ಕ್ರಮ ಮಾಡಬೇಕು ಅಂತ ಬಂದರೆ ಇದನ್ನು ನಾವು ಮಾಡ್ತಾನೆ ಇರಬೇಕಾಗಿ ಬರುತ್ತೆ. ಇದಕ್ಕೆ ಉತ್ತಮವಾಗಿ ಏನಪ್ಪ ಅಂತಂದರೆ ನಾವು ಇದಕ್ಕೆ ಒಳ್ಳೆ ಆಹಾರ ಕೊಡೋದು ಗಿಡಗಳಿಗೆ. ಈ NPK ಕೊಟ್ಟರು ನಾವು ಯೂರಿಯಾ ಒಂದು 50 kg ಅಷ್ಟು, ಆಮೇಲೆ ಯೂರಿಯಾ ಒಂದು ಅರ್ಧ kg ಅಷ್ಟು, ಮತ್ತು DAP ಮತ್ತು ಪೊಟ್ಯಾಶು ಒಂದೊಂದು kg ಅಷ್ಟು. ಅದನ್ನು ಎರಡು ಭಾಗಗಳಲ್ಲಿ ಇದೇ ಥರ ಇನ್ನೊಂದು ಸಾರಿ, ಅಂದರೆ ಈ ಮಳೆಗಾಲ ಶುರುವಾದಾಗ ಮತ್ತು ಈ ಅಕ್ಟೋಬರ್ ನವಂಬರ್ ಟೈಮಲ್ಲಿ ಒಂದೊಂದು ಗಿಡಕ್ಕೆ ಅಷ್ಟಷ್ಟು ನಾವು ಕೊಡ್ತಾ ಬರ್ಬೋದು. ಜೊತೆಯಲ್ಲಿ ಮೆಗ್ನೀಷಿಯಂ ಸಲ್ಫೇಟು, ಸ್ವಲ್ಪ ಜಿಪ್ಸಮ್ಮು ಮತ್ತು ಬೋರಾಕ್ಸ್ ಇದನ್ನು ಕೂಡ ನಾವು ಗಿಡಗಳಿಗೆ ಕೊಟ್ಟರೆ ಅದ್ರ ಗಿಡಗಳು ಸ್ವಲ್ಪ ತಮ್ಮ ರೆಸಿಸ್ಟೆನ್ಸ್ ಬಂದು ಅಲ್ಲಿ ಕಾಯಿ ಕಚ್ಕೊಳ್ತದೆ ಮತ್ತು ರೈತನಿಗೆ ಇಳುವರಿ ಕೂಡ ಅದರಲ್ಲಿ ಬರುತ್ತೆ. ಇನ್ನು ಇತ್ತೀಚೆಗೆ ಬಹಳ ತೊಂದರೆ ಕೊಟ್ಟಿರುವಂಥ ಹುಳು, ಈಗ ಎಲ್ಲ ಕೊಬ್ಬರಿ ರೇಟ್ ಎಲ್ಲ ರೈಸ್ ಆಗಿದೆ, ಬಟ್ ರೈತರಿಗೆಲ್ಲ ಇಳುವರಿ ಕಮ್ಮಿ ಆಗಿರೋದು ಈ ಬಿಳಿ ನೊಣದಿಂದ, ಈ ರೂಗೋಸ್ ವೈಟ್ ಫ್ಲೈ ಅಂತ ಏನಂತೀವಿ, ಈ ಬಿಳಿ ನೊಣದಿಂದಾಗಿ. ಈ ಬಿಳಿ ನೊಣನೂ ಅಷ್ಟೇ, ನಾವು ಎಷ್ಟೇ ಹತೋಟಿ ಕ್ರಮ ಮಾಡೋದಕ್ಕೆ ಪ್ರಯತ್ನ ಪಟ್ಟಷ್ಟು ಗಾಳಿಯಲ್ಲಿ ತುಂಬ ಜಾಸ್ತಿ ಇರೋದ್ರಿಂದ ಇವು ಮತ್ತೆ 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 ಬರುತ್ತೆ. ಆ್ಯಂಡ್ ರೈತರಿಗೆ ಈಗ ನಾವು ಎಷ್ಟು ಸಾರಿ ಬೇರಿಗೆ ನಾವು ಔಷಧಿ ಕೊಡೋಕೆ ಬರುತ್ತೆ, ಔಷಧಿ ಆಗಲಿ ಇಲ್ಲಾಂದರೆ ನಾವು ಅಜಾದಿರಕ್ತಿನ ಏನು 1% ಅಜಾದಿರಕ್ತಿನ 10 ml 10 ml ನೀರಿಗೆ ಬೆಳೆಸ್ಬಿಟ್ಟು ಕೊಡಿ ಅಂತ ಏನು ಹೇಳ್ತೀವಿ, ಅದನ್ನು ಎಷ್ಟು ನಾವು ಸಾರಿ ಕೊಡೋದಕ್ಕೂ ಭಾಳ ಕಷ್ಟ ಆಗುತ್ತೆ ಇದು. ಹಾಗಾಗಿ ಇದರಲ್ಲೂ ಹೇಳ್ತಾರೆ ಪರತಂತ್ರ ಜೀವಿಗಳು ಎಲ್ಲನೂ ಹಾರಾಡ್ತಾ ಇರುತ್ತೆ, ಅದರಲ್ಲಿ ಹತೋಟಿ ಕ್ರಮ ತಗೊಳ್ತಾನೆ ಇರ್ತವೆ ಅಂತ. ಬಟ್ ಎಷ್ಟು ಹತೋಟಿ ಕ್ರಮ ತಗೊಂಡ್ರೂ ನಮಗೆ ಅದರಿಂದ ಆಗಿರುವಷ್ಟು ತೊಂದರೆ ಏನು ಕಡಿಮೆ ಆಗಿಲ್ಲ ನಮಗೆ. ಹಾಗಾಗಿ ನಾವು ಹೇಳೋದು ಚಿಕ್ಕ ಚಿಕ್ಕ ಗಿಡ ಆದರೆ ಸಣ್ಣ ಗಿಡ ಸ್ಪ್ರೇ ಮಾಡ್ಬೋದು ಅಂತ ಬಂದರೆ ಇಮಿಡಾಕ್ಲೋಪ್ರಿಡ್ ಸ್ಪ್ರೇ ಮಾಡ್ಬೋದು, ಅದು ರೆಕಮೆಂಡೆಡ್ ಪೆಸ್ಟಿಸೈಡ್. ಸ್ವಲ್ಪ ದೊಡ್ಡ ಗಿಡ ಆದರೆ ಆದಷ್ಟು ಎಷ್ಟು ಸಾರಿ ಆದರೂ ಅಷ್ಟಷ್ಟು ಸಾರಿ ನೀವು ಬೇರಿಗೆ ಈ ಅಜಾದಿರಕ್ತಿನ್ ಏನು ಬೇವಿಂದ ಬರೋದು ಆ ಬೇರಿಗೆ ಉಣಿಸ್ತಾ ಬನ್ನಿ ಅಂತ ಹೇಳ್ತೀವಿ. ಈ ರೀತಿ ಸ್ವಲ್ಪ ನಾವು ಹತೋಟಿ ಕ್ರಮಗಳು ತಗೋತಾ ಇದ್ದರೆ ನಮ್ಮಲ್ಲಿ ರೈತರಿಗೆ ಇಳುವರಿನೂ ನಾವು ಹೆಚ್ಚು ಮಾಡ್ಕೋತಾ ಹೋಗ್ಬೋದು. ಈ ಸಿಸ್ಟಮ್ಗೂ ಒಳ್ಳೆ ಅನುಕೂಲ ಆಗುತ್ತೆ.
ಮಂಡ್ಯ ಜಿಲ್ಲೆ ಚೌಡೇನಹಳ್ಳಿ ಕಿಕ್ಕೇರಿ ಹೋಬಳಿಯ ಪ್ರಗತಿಪರ ಕೃಷಿಕರಾದ ನಾರಾಯಣಗೌಡ ಅವರು ಸಮಗ್ರ ಕೃಷಿ ಅಳವಡಿಸಿಕೊಂಡು ಯಶಸ್ವಿಯಾಗಿರುವ ರೈತ.
ಇವರು ಸುಮಾರು 15 ಎಕರೆ ಜಮೀನನ್ನು ಹೊಂದಿದ್ದು ತೆಂಗು, ಅಡಿಕೆ, ಬಾಳೆ, ಏಲಕ್ಕಿ, ಕಾಳುಮೆಣಸು ಸೇರಿದಂತೆ ಹಣ್ಣಿನ ಬೆಳೆಗಳು, ತರಕಾರಿ ಬೆಳೆಗಳನ್ನು ಬೆಳೆಯುತ್ತಿದ್ದಾರೆ.
ಅನಾದಿ ಕಾಲದಲ್ಲಿ ನಮ್ಮ ರೈತ ಬಾಂಧವರು ಸಾಕಷ್ಟು ಪ್ರಮಾಣದಲ್ಲಿ ಕೃಷಿಯನ್ನು ಮಾಡ್ತಾ ಇದ್ರು ಸಹ ತಮ್ಮ ಸಂಸಾರದ ನಿರ್ವಹಣೆಗೋಸ್ಕರ ಕೃಷಿಯನ್ನು ಮಾಡ್ತಾಯಿದ್ರು. ಆದರೆ ಕೃಷಿಯಲ್ಲಿ ಸಾಕಷ್ಟು ಬದಲಾವಣೆಗಳಾಗಿದ್ದಾವೆ. ಇತ್ತೀಚಿನ ದಿನಗಳಲ್ಲಿ ರೈತ ವ್ಯವಹಾರಿಕ ಕೃಷಿಯನ್ನು ಮಾಡೋದತ್ತ ಹೆಚ್ಚಿನ ಒಲವನ್ನು ತೋರಿಸ್ತಾ ಇದ್ದಾನೆ. ಇದರಿಂದ ಆರ್ಥಿಕ ಮಟ್ಟವನ್ನು ಸಹ ವೃದ್ಧಿಗೊಳಿಸ್ಕೊಳ್ತಾ ಇದ್ದಾನೆ. ಎಲ್ಲೋ ಒಂದು ಕಡೆ ನೋಡೋದಾದರೆ ಈ ಏಕ ಬೆಳೆ ಪದ್ಧತಿ ಅಥವಾ ಈ ಒಂದು ಸಮಗ್ರ ಕೃಷಿ ಅಂತ ಏನು ಕರಿತೇವೆ, ಇವುಗಳಲ್ಲಿ ನಾವು ವ್ಯತ್ಯಾಸಗಳನ್ನು ಕಾಣೋದಾದರೆ ಸಮಗ್ರ ಕೃಷಿಯನ್ನು ಮಾಡ್ತಕ್ಕಂಥ ರೈತ ಬಾಂಧವರು ಸಾಕಷ್ಟು ಸುಖಿ ಸಂಸಾರವನ್ನು ನಡೆಸ್ತಾ ಇದ್ದಾರೆ. ಒಂದು ಬೆಳೆ ಕೈ ಕೊಟ್ಟರು ಇನ್ನೊಂದು ಬೆಳೆ ಅವರನ್ನು ಕೈ ಹಿಡಿಯುತ್ತೆ. ಹಾಗಾಗಿ ಸಮಗ್ರ ಕೃಷಿ ಜೊತೆಯಲ್ಲಿ ಸಾವಯವ ಕೃಷಿಯನ್ನು ಮಾಡೋದ್ರಿಂದ ಹೆಚ್ಚಿನ ಅನುಕೂಲತೆಗಳನ್ನು ಪಡ್ಕೊಳ್ಬಹುದು ಅಂತ ಇದ್ದಾರೆ ನಮ್ಮ ಕಿಕ್ಕೇರಿ ಸಮೀಪ ಇರತಕ್ಕಂಥ ಪ್ರಗತಿಪರ ರೈತರಾದಂತಹ ನಾರಾಯಣ್ ಗೌಡ್ರು. ಬನ್ನಿ ಅವರನ್ನು ಮಾತಾಡ್ಸೋಣ. ನಮಸ್ಕಾರ ನಾರಾಯಣ್ ಗೌಡ್ರೆ.
ನಮಸ್ಕಾರ ಸರ್.
ತಮಗೆ ಎಷ್ಟು ಎಕರೆ ಜಮೀನಿದೆ?
ಸರ್, ನಮಗೆ ಒಂದು 15 ಎಕರೆ ಇದೆ ಸರ್.
ಏನೇನು ಬೆಳೆಗಳನ್ನು ಬೆಳೀತಾ ಇದ್ದೀರಿ ತಾವು?
ಸರ್, ನಾನು ಪ್ರಧಾನವಾಗಿ ತೆಂಗು, ಅಡಿಕೆ, ಬಾಳೆ, ಕೊಕ್ಕೋ ಇದೆ, ಏಲಕ್ಕಿ ಇದೆ, ಕಾಳು ಮೆಣಸಿದೆ, ಆಮೇಲೆ ಹಣ್ಣಿನ ಗಿಡ, ಕಿತ್ಲೆ ಇದೆ,
ಸಾಕಷ್ಟು ಬೆಳೆಗಳನ್ನ
ತೋಟಗಾರಿಕೆ ಬೆಳೀತಾ ಇದ್ದೀನಿ ಸರ್.
ಒಬ್ಬ ರೈತ ಅಂದಮೇಲೆ ಈಗ ಇಷ್ಟೆಲ್ಲ ಬೆಳೆಗಳನ್ನು ಬೆಳಿಬೇಕಾದ್ರೆ ಅವನ ಸಂಗತಿಯಾಗಿ ಅಥವಾ ಅವನ ಅವಿಭಾಜ್ಯ ಅಂಗವಾಗಿ ದನ, ಕರು, ಕುರಿ, ಮೇಕೆ, ಕೋಳಿ ಇವುಗಳನ್ನೆಲ್ಲ ನಿರ್ವಹಣೆಗೆ ತಮ್ಮ ಸಂಸಾರ ನಿರ್ವಹಣೆಗೆ ಮಾಡ್ಕೊಂಡಿರ್ತಾನೆ. ನೀವು ಮಾಡ್ಕೊಂಡಿದ್ದೀರಿ?
ಹೌದು ಸರ್, ಇದೆ ಸರ್, ನನ್ನ ಹತ್ರ ಇದೆ.
ಎಷ್ಟು ದನ ಕರುಗಳು ಏನೇನು ಮಾಡ್ಕೊಂಡಿದ್ದೀರಿ?
ಒಂದು ಎರಡು ಜೊತೆ ನಾಟಿ ಹಸುಗಳಿದಾವೆ ಸರ್, ಹಳ್ಳಿಕಾರ್ ತಳಿ. ಹಾಗೇನೆ ಒಂದು ಎರಡು ಎಮ್ಮೆಗಳಿದಾವೆ. ಅದರಲ್ಲಿ ಮೇಂಟೈನ್ ಮಾಡ್ತಾ ಇದ್ದೀವಿ ಸರ್, ನಾವು ಗೊಬ್ಬರನ ಮೇಂಟೈನ್ ಮಾಡ್ತಾ ಇದ್ದೀವಿ.
ಇದನ್ನ ಈಗ ಹೇಳಿದ್ರಿ ಅಂತ ನಾಟಿ ಹಸುಗಳಿದಾವೆ ಅಂತಂದ್ರಿ. ನೀವು ಹೇಳಿದ್ರಿ ಪ್ರಾರಂಭದಲ್ಲೇ ಸಾವಯವ ಕೃಷಿನ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ರಿ. ಈ ಒಂದು ನಾಟಿ ಹಸುಗಳ ಉಪಯೋಗವನ್ನು ಕೃಷಿನಲ್ಲಿ ಹೇಗೆ ಬಳಸ್ಕೊಳ್ತಾ ಇದ್ದೀರಿ ತಾವು?
ಸರ್, ಈಗ ನಾಟಿ ಹಸುಗಳ ಇದನ್ನ ನಾನೇನು ಮಾಡಿದೆ ಅಂತ ಅಂದರೆ, 92ರಲ್ಲಿ ರಾಸಾಯನಿಕ ಬಿಟ್ಟಾಗ ನಾನು ಈ ಸುಭಾಷ್ ಆರ್ ಪಾಳ್ಯಕಾರರ ಪದ್ಧತಿಗೆ ಒಳಪಟ್ಟು ಅವತ್ತಿನ ಒಂದು ಅವರ ಒಂದು ಸೆಮಿನಾರ್ಗಳಲ್ಲಿ ಭಾಗವಹಿಸಾದ್ಮೇಲೆ ನಾನು ಯಾಕೆ ಈ ರಾಸಾಯನಿಕ ಬಿಡಬೇಕು, ಬಿಟ್ಟು ನಾನೇಂದ್ರೂ ಈ ನೈಸರ್ಗಿಕ ಕೃಷಿ ಅಥವಾ ಈ ಸಾವಯವ ಪಾಳ್ಯಗಾರ ಪದ್ಧತಿ ಜೀವಾಮೃತ ಮಾಡುವಂಥ ಪದ್ಧತಿಗೆ ಹೋಗಿ ಯಾಕೆ ವ್ಯವಸಾಯ ಮಾಡಬಾರ್ದು ಅಂತ ಒಂದು ತೀರ್ಮಾನಕ್ಕೆ ಬಂದಂಥ ಸಂದರ್ಭದಲ್ಲಿ ಶುರು ಆಗ 92ರ ಆದಿಭಾಗದಿಂದ ಶುರು ಮಾಡಿದೆ. ಜೀವಾಮೃತ ಘಟಕಗಳನ್ನು ಅಲ್ಲಲ್ಲೇ ತೊಟ್ಟಿಗಳನ್ನು ಮಾಡಿ ಅಲ್ಲಿ ಇಲ್ಲಿ ನಾನು ಈ ಹಸುಗಳಿಂದ ನಾಟಿ ಹಸುಗಳ ಸಗಣಿ ಮತ್ತು ಗಂಜಲ ಮತ್ತೆ ಹಿಟ್ಟು, ಮತ್ತೆ ಬೆಲ್ಲ ಇವನ್ನ ಕಲೆ ಹಾಕಿ ಅವನ್ನ ಜೀವಕಣಗಳನ್ನು ವೃದ್ಧಿಗೊಳಿಸಿ ಅವಕ್ಕೆ ಬೆಳೆ ಫಸಲಿ ಕೊಡುವಂತ ಮುಖಾಂತರ ನಾನು ಈ ಕೃಷಿಗೆ ಅವಲಂಬಿತನಾದೆ. ಆವಾಗ ಬರ್ತಾ ಬರ್ತಾ ತದನಂತರ ಅದು ಒಂದು 2 ವರ್ಷದಲ್ಲಿ ಅದು ಪಿಕಪ್ ಆಗಿ ರಾಸಾಯನಿಕ ಗೊಬ್ಬರನ ಬಿಟ್ಟು ಇದು ಬಂದ ಮೇಲೆ ನನ್ನ ಭೂಮಿ ಏನು ಕೆಟ್ಟಿಲ್ಲ. ನಾನು ಸಾಲದಕ್ಕೆ ಏನು ಮಾಡ್ತಾ ಇದ್ದೀನಿ ಅಂದರೆ ಜೀರೋ ಕಲ್ಟಿವೇಶನ್ ಮಾಡ್ತಾ ಇರೋದ್ರಿಂದ, ಆಮೇಲೆ ಶೂನ್ಯ ಕೃಷಿ, ಶೂನ್ಯ ಬಂಡವಾಳ, ಉಳುಮೆನೇ ಮಾಡ್ತಾ ಇಲ್ಲ.
ಶೂನ್ಯ ಕೃಷಿ,
ಜೊತೆಗೆ ಈ ಏನು ಅವತ್ತಿನ ಕಾಲದಿಂದನೂ ಏನು ಈ ತ್ಯಾಜ್ಯ ವಸ್ತುಗಳೇನಿದಾವೆ, ತೆಂಗಿನ ತ್ಯಾಜ್ಯ ಇರ್ಬೋದು, ಅಡಿಕೆ ತ್ಯಾಜ್ಯ ಇರ್ಬೋದು, ಬಾಳೆ ತ್ಯಾಜ್ಯಗಳು, ಏನು ತ್ಯಾಜ್ಯ ವಸ್ತುಗಳೇನಿದಾವೆ ಅವನ್ನ ಅಲ್ಲೇ ಭೂಮಿಯಲ್ಲೇ ಕರಗಕ್ಕೆ ಬಿಡೋದು ಬಿಟ್ಟಿದ್ದೀನಿ. ಬಿಟ್ಟಿರೋದ್ರಿಂದ ಅವು ಅಲ್ಲೇ ಭೂಮಿಯಲ್ಲೇ ಕರಗ್ತಾ ಇದ್ದಾವೆ. ಕರಗಿ ಅದು ಗೊಬ್ಬರವಾಗಿ ಪರಿಣಾಮ ಆಗಿ ಅದನ್ನು ಅದು ಭೂಮಿಯಲ್ಲಿ ಕೊಳೆತು ಬೆರೆತಿರೋದ್ರಿಂದ ಜೀವಕಣಗಳ ಅಭಿವೃದ್ಧಿಯಾಗಿದ್ದಾವೆ. ಎರೆಹುಳುಗಳು ಸಾಕಷ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ಹೆಚ್ಚಿದಾವೆ ನಮ್ಮ ತೋಟದಲ್ಲಿ.
ನಿಮ್ಮ ತೋಟದಲ್ಲಿ.
ಮತ್ತೆ ಅದೇನಾಗುತ್ತೆ ಅಂತಂದ್ರೆ ಭೂಮಿಯನ್ನು ಕೂಡ ಮೃದುವಾಗಿದೆ.
ಹಾಗೆ ನಾರಾಯಣಗೌಡ್ರೆ, ತಮ್ಮ ತೋಟವನ್ನು ನಾವೆಲ್ಲ ನೋಡ್ತಾ ಇದ್ದೀವಿ.
ಹೇಳಿ ಸರ್.
ಸಾಕಷ್ಟು ಪ್ರಮಾಣದಲ್ಲಿ ಒಬ್ಬ ರೈತ ಅಂತಂದರೆ ನಮ್ಮ ತೋಟ ಭಾಳಷ್ಟು ಸ್ವಚ್ಛವಾಗಿರಬೇಕು, ಕಳೆಗಳು ಇರಬಾರ್ದು, ಒಂದು ನೋಡೋದಕ್ಕೂ ಒಂದು ಕಳೆ ಇರಬಾರ್ದು ಅನ್ನೋ ರೀತಿಯಲ್ಲಿ ಯೋಚನೆ ಮಾಡ್ತೀವಿ. ಆದರೆ ನಿಮ್ಮ ತೋಟ ನೋಡಿದ್ರೆ ಕಳೆಗಳು ಸಾಕಷ್ಟು ಇದ್ದಾವೆ. ಇದರ ಯಾತಕ್ಕೋಸ್ಕರ ಈ ಕಳೆಗಳನ್ನು ಹಾಗೆ ಉಳಿಸ್ಕೊಂಡಿದ್ದೀರಿ ತಾವು?
ಸರ್, ಈಗ ಯಾವುದಾದ್ರೂ ಒಂದು ಭೂಮಿ ಫಲವತ್ತಾಗಿದೆ ಅಂತ ಅನ್ಬೇಕಾದ್ರೆ ಆ ಭೂಮಿ ಫಲವತ್ತಾಗಿರ್ಬೇಕಾದ್ರೆ ಕಳೆ ಚೆನ್ನಾಗಿ ಬರ್ತಾ ಇದ್ರೆ ಆ ಭೂಮಿ ತುಂಬಾ ಫಲವತ್ತಾಗಿದೆ ಅಂತ ಅದರ ಅರ್ಥ.
ಹಾಂ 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 ಹಾಂ
ಹಾಗೆ ಅದೊಂದು. ಆಮೇಲೆ ಕಳೆಯಲ್ಲಿ ಏನಾಗುತ್ತೆ, ಕ್ರಮೇಣ ಅದು ಹುಟ್ಟಿ ಬೆಳೆದು ಅದರ ವ್ಯವಸ್ಥೆ ಮುಗಿಯೋದ್ರೊಳಗಡೆ ಭೂಮಿಗೆ ತನ್ನಷ್ಟು ತಾನೇ ಮಲ್ಚಿಂಗ್ ಆಗೋದ್ರಿಂದ ಅದು ಭೂಮಿನಲ್ಲಿ ಕರಗಿ ಜೈವಿಕ ಕ್ರಿಯೆ ಪ್ರಾರಂಭ ಆಗ್ತದೆ.
ಹ್ಞೂ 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 ಹ್ಞೂ
ಜೊತೆಗೆ ಇನ್ನೊಂದೇನಾಗುತ್ತೆ ಅಂದರೆ, ನಾವೇನು ತ್ಯಾಜ್ಯ ವಸ್ತುಗಳು ಏನಿದಾವೆ, ಆ ಅಗ್ರಿಕಲ್ಚರ್ ತ್ಯಾಜ್ಯ ವಸ್ತುಗಳು ಗುದ್ಮಟ್ಟೆ, ಕಾಯಿಮಟ್ಟೆ ಆಗ್ಬೋದು, ಕುರಂಬಳೆಗಳಾಗ್ಬೋದು, ಅಥವಾ ಈ ಇತರೆ ಈಗ ಏನು ವ್ಯವಸಾಯ ನಮ್ಮ ಏನು ತ್ಯಾಜ್ಯ ಪ್ರತಿಯೊಂದು ವಸ್ತುಗಳು ಕೂಡ ಅಲ್ಲಿ ಭೂಮಿಲೇ ಬಿಡೋದ್ರಿಂದ ನಾವು ಹೊರಗಡೆ ಎಲ್ಲೂ ತೆಗ್ದ ಹೊರಗಡೆ ಎತ್ತಾಕಕ್ಕೆ ಹೋಗಲ್ಲ, ಅದನ್ನು ಮಾರಾಟ ಮಾಡೋಕ್ಕೆ ಹೋಗಲ್ಲ, ಅದ್ರ ಭೂಮಿಲೇ ಸೇರ್ಕೊಳ್ಳುತ್ತೆ.
ಹ್ಞೂ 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 ಹೌದು, ಕೆಳಗಡೆ ಬೀಳುತ್ತವೆ. ಹ್ಞೂ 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 ಹ್ಞೂ
ಸೇರ್ಕೊಂಡು ಅದ್ರ ಮೇಲೆ ಏನಾಗುತ್ತೆ, ಅದ್ರ ಮೇಲೆ ಕಳೆ ಬೆಳೆಯುತ್ತೆ.
ಹ್ಞೂ ಹ್ಞೂ
ಕಳೆ ಬೆಳೆದಾಗ ಏನಾಗುತ್ತೆ, ಆ ತೇವಾಂಶ ಭೂಮಿಲಿ ತೇವಾಂಶ ಮತ್ತೆ ಮೇಲೆ ಸೂರ್ಯನ ಕಿರಣ ಬೀಳ್ದಂಗೆ ಅದು ಅಲ್ಲಿ ಏನಾಗುತ್ತೆ, ಅದು ಅಲ್ಲೇ ಅದನ್ನ ಕೊಳೆತು ಅದು ಜೈವಿಕ ಕ್ರಿಯೆ ನಡೆದು ಅದಕ್ಕೆ ಎರೆಹುಳ ಗೊಬ್ಬರ ಹಾಕೋದಕ್ಕೆ ಒಂದು ದೊಡ್ಡ ಆದ್ಯತೆ ಆಗುತ್ತೆ.
ಹ್ಞೂ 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 ಹಾಂ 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 ಹ್ಞೂ ಹ್ಞೂ
ಜೊತೆಗೆ ಇನ್ನೊಂದು ಏನಾಗುತ್ತೆ ಅಂದರೆ, ನಮ್ಮಲ್ಲಿ ನಾವು ಅದು ತೇವಾಂಶವನ್ನು ಹಿಡಿದಿಟ್ಕೊಂಡಿರೋದ್ರಿಂದ ಹಸಿರು ಮಲ್ಚಿಂಗ್ ಆಗಿ ತೇವಾಂಶನ ಹಿಡಿದಿಟ್ಕೊಳ್ಳುತ್ತೆ.
ಹ್ಞೂ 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 ಹ್ಞೂ
ಹಿಡಿದಿಟ್ಕೊಳ್ಳೋದ್ರಿಂದ ನೀರಿನ ಬಳಕೆ ಕೂಡ ತುಂಬ ಕಡಿಮೆ ಆಗುತ್ತೆ, ಆವಿ ಪ್ರಮಾಣ ಕಡಿಮೆ ಆಗುತ್ತೆ.
ಕಡಿಮೆ ಕಡಿಮೆ ಆಗುತ್ತೆ, ಆವಿ ಪ್ರಮಾಣ ಕಡಿಮೆ ಆಗುತ್ತೆ. ಹ್ಞೂ
ಹಾಗೇನೆ ಅದು ಏನು ಭೂಮಿ ಒಳಗಡೆ ಜೈವಿಕ ಕ್ರಿಯೆಗಳು ತುಂಬ ಚೆನ್ನಾಗಿ ನಡೆಯೋದಕ್ಕೆ ಅನುಕೂಲ ಆಗುತ್ತೆ.
ಹ್ಞೂ ಹೌದು.
ಎರೆಹುಳುಗಳು ಸಾಕಷ್ಟು ಅವಕ್ಕೆ ಅವಕ್ಕೆ ಆಹಾರ ಪದಾರ್ಥಗಳು ಸಿಗೋದ್ರಿಂದ ಅದು ತುಂಬಾ ಚೆನ್ನಾಗಿ ಆ ಕಳೆ ಯೂಸ್ ಆಗುತ್ತೆ. ಆಮೇಲೆ ಮತ್ತಿನ್ನೊಂದು ಏನಾಗುತ್ತೆ ಅಂದ್ರೆ ಕಳೆಗಳಲ್ಲೂ ಏನಾಗುತ್ತೆ, ಏಕಕಾಳಿಯ ಕಳೆ ಇರಬಾರ್ದು ಭೂಮಿಯೊಳಗಡೆ. ನಮ್ಮಲ್ಲಿ ಏನಾಗಿದೆ ಅಂದ್ರೆ ಎಲ್ಲವೂ ಕಳೆ ಸೊಪ್ಪು ಇರೋದ್ರಿಂದ, ಹುಲ್ಲಿಗಿಂತಲೂ ಸೊಪ್ಪಿನ ಕಳೆ ಜಾಸ್ತಿ ಇರೋದ್ರಿಂದ ಆ ಹುಲ್ಲಿನ ಮೇಲೆ ಸೊಪ್ಪಿನ ಕಳೆಗಳು ಹೊಂಬುಗಳು ಹರಿದು ಹೋಗಿ ಅದನ್ನ ಮಲ್ಚಿಂಗ್ ಮಾಡಿ ಒಂದಕ್ಕೊಂದು ಕಾಂಪಿಟೇಷನ್ಸ್ ಆಗಿ ಅದನ್ನೇ ಅವಾಯ್ಡ್ ಮಾಡೋ ಮಟ್ಟಕ್ಕೆ ಹೋಗುತ್ತೆ. ಮತ್ತೆ ಅದರ ತಳಭಾಗ ಏನಾಗುತ್ತೆ, ಕೊಳಿತಾ ಕೊಳಿತಾ ಅದು ತ್ಯಾಜ್ಯವಾಗಿ ಗೊಬ್ಬರವಾಗಿ ಪರಿವರ್ತನೆ ಆಗುತ್ತೆ. ಇದು ಲಾಭದಾಯಕ ಸರ್.
ಹಾಗೆ ನಾರಾಯಣಗೌಡ್ರೆ, ನಾವು ನಿಮ್ಮ ತೋಟದೆಲ್ಲ ಗಮನಿಸಿದ್ರೆ ಮಿಶ್ರ ಬೆಳೆ ಪದ್ಧತಿನಲ್ಲಿ ಬೆಳೆದ್ರಿ, ತೆಂಗಿದೆ, ಅಡಿಕೆ ಇದೆ, ಅದ್ರ ಮಧ್ಯದಲ್ಲಿ ಈ ಬಾಳೆ ಇದೆ, ಮತ್ತೆ ಈ ತೆಂಗು ಮತ್ತೆ ಅಡಿಕೆಗೆ ಈ ಒಂದು ಅದು ಮೆಣಸಿನ ಅಂಬುಗಳನ್ನು ಹಂಬಿಸಿದ್ದೀರಿ. ಏನು ಇದು ಈ ತರ ಮಾಡಬೇಕು ಅಂತ ನಿಮ್ಗೆ ಹೇಗೆ ಯೋಚನೆ ಬಂತು? ಯಾರು ಪ್ರೇರಣೆ ಇದಕ್ಕೆ ಅಂತೀರಿ?
ನಾನು 92ರಲ್ಲಿ ರಾಸಾಯನಿಕ ಬಿಟ್ಟು, ನಾನು ಏಕ ಬೆಳೆ ಪದ್ಧತಿ ಬಿಟ್ಟು ನಾನು ತೋಟಕ್ಕೆ ಬೇರೆ ಬೆಳೆ ಹೋಗಬೇಕು ಅಂತ ಹೇಳಿ ತೀರ್ಮಾನ ಮಾಡಿದಂಥ ಸಂದರ್ಭದಲ್ಲಿ ನನಗೇನು ಅನ್ನಿಸ್ತು, ಆವಾಗ ರಾಸಾಯನಿಕ ಬಿಟ್ಟೆ, ಆಮೇಲೆ ಕ್ರಿಮಿನಾಶಕ ಕೀಟನಾಶಕ ಬಿಟ್ಟೆ. ನಾನು ಸುಭಾಷ್ ಪಾಳೇಕರ್ ಪದ್ಧತಿಗೆ ಅನ್ವಯಿಸಿಕೊಂಡು ಹಲವಾರು ಸೆಮಿನಾರ್ಗಳಲ್ಲಿ ಭಾಗವಹಿಸಿ ನಾನೇನು ಮಾಡಿದ್ದೀನಿ, ಮತ್ತೆ ನಾನು ಯಾಕೆ ಈ ಜೀರೋ ಕಲ್ಟಿವೇಶನ್ ಮಾಡಿಕೊಂಡು ಈ ಇದನ್ನ ನಾನು ಮಾಡಬಾರ್ದು ಅನ್ನೋ ದೃಷ್ಟಿಗೆ ಬಂತು. ತನ್ನ ಅದಾದ ಒಂದ್ 2 ವರ್ಷ 3 ವರ್ಷ ಚೆನ್ನಾಗಿ ಆದ್ಮೇಲೆ ನ್ಯಾಚುರಲ್ ಆಗಿ ಏನು ರಾಸಾಯನಿಕ ಗೊಬ್ಬರ ಕೊಟ್ಟು ಮಾಡ್ತಿದ್ವೋ ವ್ಯವಸಾಯನ ಅದೇ ತರ ನ್ಯಾಚುರಲ್ ಆಗಿ ಬಂತು. ಆಮೇಲೆ ಇನ್ನೊಂದೇನಪ್ಪಾ ಅಂತ ಅಂದ್ರೆ ಬಹುಬೆಳೆ ಪದ್ಧತಿನಲ್ಲಿ ಒಂದರಲ್ಲಿ ಬೆಳೆ ನಷ್ಟ ಆದ್ರೆ ಅಥವಾ ಬೆಲೆ ಬಿದ್ದೋದ್ರೆ ಅಥವಾ ಏನಾದ್ರೂ ನೈಸರ್ಗಿಕ ವಿಪತ್ತು ಒಳಪಟ್ರೆ ಇನ್ನೊಂದು ಬೆಳೆ ಲಾಭ ಆಗುತ್ತೆ ಅನ್ನೋ ಒಂದು ದೃಷ್ಟಿನಲ್ಲಿ ಈ ಬಹುಬೆಳೆ ಪದ್ಧತಿಯನ್ನ ನಾನು ಮಾಡಿದ್ದೀನಿ. ಉದಾಹರಣೆಗೆ ಅಡಿಕೆ ಇದೆ, ಅಡಿಕೆ ಜೊತೆನಲ್ಲಿ ನಾನು ಕಾಳುಮೆಣಸು ಬೆಳೆದ್ರೆ ಬಟ್ ಕಾಂಪಿಟೇಷನ್ಸ್ ಅಡಿಕೆಗೂ ಕಾಳುಮೆಣಸಿಗೂ ಕಾಂಪಿಟೇಷನ್ಸ್ ಇಲ್ಲ, ಅದೊಂದು ಲಾಭ ಇದೆ. ಜೊತೆಗೆ ನಾವು ಕೆಲವು ಸಂದರ್ಭಗಳೇನಾಗುತ್ತೆ, ಕಾಳುಮೆಣಸಿಗೋಸ್ಕರಲೇ ಮರನ ನೆಟ್ಟು ಮಾಡೋದ್ರಿಂದ ಮಾಡೋದು ಒಂದ್ ಸೈಡ್ ಮಾಡ್ತಾ ಇದ್ದಾರೆ, ಅದ್ರ ಜೊತೆಗೆ ಅಡಿಕೆನೂ ಲಾಭ ಬರುತ್ತೆ, ಕಾಳುಮೆಣಸು ಲಾಭ ಬರುತ್ತೆ, ಈ ಎರಡು ಲಾಭನೂ ಒಂದೇ ಕಡೆ ಸಿಗುತ್ತೆ.
ಪ್ರತ್ಯೇಕ ಬೇಸಾಯ ಪದ್ಧತಿ ಏನು ಬೇಕಾಗಿಲ್ಲ,
ಪ್ರತ್ಯೇಕ ಬೇಸಾಯ ಪದ್ಧತಿ ಬೇಕಾಗಿಲ್ಲ. ಜೊತೆಗೆ ಸರ್ ಇನ್ನೊಂದೇನು ಅಂದ್ರೆ ಈ ಸೀಡನ್ ಬಯಸುವಂತ ಕೆಲವು ತಳಿಗಳಿದಾವೆ ಬರ್ತಕ್ಕಂಥ. ಉದಾಹರಣೆಗೆ ಕಾಫಿ ಇದೆ, ಕಾಫಿಲಿ ಏನಾಗುತ್ತೆ, ಅದು 50% ಸೇಡ್ ಬೇಕು, ಅದು ಈ ಸೇಡ್ನ ಅನ್ವಯಿಸ್ಕೊಂಡು ಬೆಳೆಯುತ್ತೆ. ಆಮೇಲೆ ಕೊಕ್ಕೋ ಬೇಕು, ಅದಕ್ಕೂ ಒಂದು 40% ಸೇಡ್ ಬೇಕು.
ಅರೆ ಬಿಸಿಲಿದ್ರೆ
ಅರೆ ಬಿಸಿಲು 40% ಬೇಕು, ಅದು ಅದಕ್ಕೂ ಅನುಕೂಲ ಆಗುತ್ತೆ. ಆಮೇಲೆ ಇದು ಯಾವುದು ಕಾಂಪಿಟೇಷನ್ಸ್ ಅಂತ ಕಾಣಲ್ಲ. ಈಗ ಉದಾಹರಣೆಗೆ ಕೋಕೋ ಇದೆ, ಅದೇನಾಗುತ್ತೆ, ಅದು ಸಾಕಷ್ಟು ಅದರ ಎಲೆಗಳನ್ನ ಅದರ ತ್ಯಾಜ್ಯಗಳನ್ನ ಭೂಮಿ ಕೊಡೋದ್ರಿಂದ ಆ ಭೂಮಿ ಫಲವತ್ತಾಗುತ್ತೆ, ಮೃದುವಾಗುತ್ತೆ, ಅಲ್ಲಿ ತೇವಾಂಶ ಮತ್ತೆ ಭೂಮಿ ಚೆನ್ನಾಗಾಗೋದ್ರಿಂದ ಅದು ಭೂಮಿ ಫಲವತ್ತೆ ಆಗುತ್ತೆ. ಇದು ಲಾಭದಾಯಕ. ಇಂಥ ಲಾಭದಾಯಕವಾದಂಥ ವ್ಯವಸ್ಥೆಗಳು ನಮ್ಮಲ್ಲಿ ಇರೋದ್ರಿಂದ ಆಮೇಲೆ ರೈತ ಎಲ್ಲೋ ಒಂದ್ ಕಡೆ ಏಕ ಬೆಳೆ ಪದ್ಧತಿ ಅನ್ವಯಿಸಿ ಅವನು ನಷ್ಟ ಅನುಭವಿಸೋದಕ್ಕಿಂತ ಅವನು ಬಹುಬೆಳೆ ಪದ್ಧತಿ ಅನುಭವಿಸಿ ಒಂದಲ್ಲ ಒಂದರಲ್ಲಿ ಲಾಭ ಸಿಗುತ್ತೆ, ಅದರ ಲಾಭ ಪಡ್ಕೋಬಹುದು. ಆಮೇಲೆ ಅದೇನಾಗುತ್ತೆ, ಈ ಬಹುಬೆಳೆ ಪದ್ಧತಿನಲ್ಲಿ ಕಾಲಮಿತಿ ಇಲ್ದಂಗೆ ಲಾಭ ಬರ್ತಾ ಇರ್ತದೆ.
ಆದರೆ ಏಕ ಬೆಳೆ ಪದ್ಧತಿನಲ್ಲಿ ವರ್ಷ ಪೂರ್ತಿ ಬೆಳೆ ಬರ್ತಾ ಇರ್ತದೆ, ಅದರ ಲಾಭನ ರೈತ ಅನುಭವಿಸ್ಬೋದು, ಅದನ್ನ ಇದಾಗುತ್ತೆ.
ವರ್ಷ ಪೂರ್ತಿ ವರ್ಷ ಪೂರ್ತಿ ನಮ್ಗೆ ಆದಾಯ ಇರುತ್ತೆ. ಹೌದು. ಹ್ಮ್
ಆಮೇಲೆ ವಿಶೇಷವಾಗಿ ಏನಾಗುತ್ತೆ, ನಾವೊಂದು ಅನ್ಕೋತೀವಿ, ನಾವೆಲ್ಲೋ ಒಂದು ಕಡೆ ನನಗೆ 4 ಎಕರೆ ಅಡಿಕೆ ತೆಂಗಿನ ತೋಟ ಇದೆ ಅಂತ ಅಂದರೆ ನಾವು ಅನ್ಕೋಬೋದು, ನನಗೆ ಅದೇ ಜೊತೆಯಲ್ಲಿ ತೆಂಗು, ಅಡಿಕೆ ಮತ್ತು ಬಾಳೆ ಇತರೆ ಹಾಕೋದ್ರಿಂದ ನನಗೆ ಇನ್ನೂ 4 ಎಕರೆ ಅಡಿಕೆ, ಅದೇನೇ 4 ಎಕರೆ ಅಡಿಕೆ ಎಕ್ಸಸ್ ಆಗಿದೆ, ಮಿಶ್ರ ಬೆಳೆ ಅದೇ ಅಂತ ಕೊಕ್ಕೋ, ಕಾಫಿ ಇವೆಲ್ಲ 4 ಎಕರೆ ಇದೆ ಅನ್ನೋ ಭಾವನೆ ನಮಗೆ ಕ್ರಿಯೇಟ್ ಆಗುತ್ತೆ.
ಹ್ಮ್ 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 ಹ್ಮ್
ಅದು ಇಂಟು 4 ಇಂಟು ನಮ್ಮ ಬೆಳೆ ಪ್ರಕಾರ 4 ಇಂಟು 4 ಆಗುತ್ತೆ, ಅದು ಲಾಭದಾಯಕ ಆಗುತ್ತೆ
ಹ್ಮ್ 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 ಹ್ಮ್. ಈಗ ನೀವು ಅಡಿಕೆ ಹಾಕಿದ್ರಿ, ತೆಂಗು ಹಾಕಿದ್ರಿ, ಬಾಳೆ ಎಲ್ಲ ಮಿಶ್ರ ಪದ್ಧತಿನಲ್ಲಿ ಬೇಸಾಯ ಮಾಡ್ತಾ ಇದ್ದೀರಿ. ಇಳುವರಿನಲ್ಲಿ ವ್ಯತ್ಯಾಸಗಳು ಕಾಣೋದಿಲ್ವೇ?
ಸರ್. ಈಗ ನಿಮಗೆ ಅನಿಸುತ್ತೆ ಸರ್, ಈಗ ನಮ್ಮ ತೋಟ ನೋಡಿದಿರಿ ಸರ್ ನೀವು, ಈಗ ನಿಮ್ಗೇನಾದರೂ ಇದರಲ್ಲಿ ಉತ್ಪತ್ತಿ ಕಡಿಮೆ ಆಗಿದೆ ಅಂತ ಅನಿಸುತ್ತಾ?
ಹ್ಮ್ ಹ್ಮ್
ಅನ್ಸೋಲ್ಲ. ಯಾಕೆ ಅಂದರೆ ಸರ್, ನಾನು ಅಂತೀನಿ, ಕೆಲವು ಸಂದರ್ಭ ಏನಾಗುತ್ತೆ, ಅಡಿಕೆ ಮತ್ತು ತೆಂಗುಗೆ ಕಾಂಪಿಟೇಷನ್ಸ್ ಆಗುತ್ತೆ, ಅದು ಒಂದು ಸ್ವಲ್ಪ ಅವಾಯ್ಡ್ ಆಗುತ್ತೆ.
ಹ್ಮ್ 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 ಹ್ಮ್
ಆದರೆ ನೀವು ಕಾಫಿ ಆಗ್ಬೋದು, ಕೋಕೋ ಆಗ್ಬೋದು, ಮೆಣಸು ಆಗ್ಬೋದು, ಅಥವಾ ಇನ್ಯಾವುದೇ ಬೆಳೆ ಆಗ್ಬೋದು, ಅದು ನಮಗೆ ಕಾಂಪಿಟೇಟಿವ್ ಆಗಿ ಕಾಣಲ್ಲ, ಪೂರಕವಾಗಿರ್ತದೆ ಸರ್, ಪೂರಕವಾಗಿರ್ತದೆ.
ಹ್ಮ್ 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 ಹೊಂದ್ಕೊಂಡು ಬೆಳೆಯುತ್ತವೆ.
ಹೊಂದಿಕೊಂಡು ಬೆಳೆಯುವಂಥ ಭಾವನೆಗಳು ಎಲ್ಲ ಸಸ್ಯಗಳಲ್ಲೂ ಸಾಮಾನ್ಯವಾಗಿ ಇದ್ದಾವೆ.
ಹ್ಮ್ ಹ್ಮ್
ಹಾಗಾಗಿ ಅದರಲ್ಲಿ ತ್ಯಾಜ್ಯ ವಸ್ತುಗಳನ್ನು ಇದು ಉಪಯೋಗಿಸ್ಕೋತದೆ, ಇದ್ರ ತ್ಯಾಜ್ಯ ವಸ್ತುನ ಅದು ಉಪಯೋಗಿಸ್ಕೋತದೆ, ಅದರಲ್ಲಿ ಹೊಂದಾಣಿಕೆಯಾಗಿ ಬೆಳೆನ ಬೆಳ್ಕೊಂಡು ಹೋಗ್ತವೆ ಅನ್ನೋದು ಒಂದು ಅಭಿಪ್ರಾಯ ಇದೆ ಸರ್.
ಹ್ಮ್ ಹ್ಮ್. ಅದೇ ಮತ್ತೊಂದು ಕೇಳೋದಾದರೆ, ಈಗ ಏಲಕ್ಕಿ ಅಂತಂದ್ರಿ, ಏಲಕ್ಕಿ ಬೆಳೆಗಳು ಸಾಮಾನ್ಯವಾಗಿ ಅರೆ ಮಲೆನಾಡು ಪ್ರದೇಶದಲ್ಲಿ ಅಥವಾ ಮಲೆನಾಡು ಪ್ರದೇಶದಲ್ಲಿ ಹೆಚ್ಚಾಗಿ ಬೆಳೀತಾರೆ. ಈಗ ಈ ಬಯಲುಸೀಮೆ ಪ್ರದೇಶದಲ್ಲಿ ಅದನ್ನು ಬೆಳಿಬಹುದೇ? ನೀವು ಯಶಸ್ಸಾಗಿದ್ದೀರಿ?
ಹೌದು ಸರ್, ಬೆಳಿಬೋದು. ಅಂದರೆ ಸ್ವಲ್ಪ ಎಲ್ಲ ಬೆಳೆಗಿಂತಲೂ ಹೆಚ್ಚಿನ ಪೋಷಕಾಂಶಗಳನ್ನು ಬಯಸ್ತದೆ, ಹೆಚ್ಚಿನ ಜವಾಬ್ದಾರಿನ ಬಯಸ್ತದೆ.
ಹ್ಮ್ ಹ್ಮ್
ಹೆಚ್ಚಿನ ಜವಾಬ್ದಾರಿ ಬಯಸಿದಾಗ ಅದನ್ನು ನಮಗೇನಾಗುತ್ತೆ, ಅದನ್ನಲ್ಲಿ ನಮ್ಮ ಬೇಕಾದಷ್ಟು ಜನ ನಮ್ಮ ಬಯಲುಸೀಮೆ ರೈತರು ಕೂಡ ಬೆಳೆದು ಸಾಕಷ್ಟು ಅದರಲ್ಲಿ ಲಾಭ ಗಳಿಸಿದ್ದಾರೆ.
ಹ್ಮ್ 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 ಹ್ಮ್
ಅದು ಆಗ್ತಾ ಇದೆ, ಬಯಲುಸೀಮೆಯಲ್ಲಿ ಆಗಲ್ಲ ಅಂತ ಏನಿಲ್ಲ.
ಹ್ಮ್
ಅದಕ್ಕೇನಾಗುತ್ತೆ ಅಂದರೆ ಸೇಡ್ ಕೇಳ್ತದೆ.
ಹ್ಮ್ ನೆರಳು,
ಆ ಒಂದು ನೆರಳನ್ನ ಎನ್ವೈರ್ಮೆಂಟ ನಾವು ಮಾಡಿಕೊಡ್ಬೇಕಾದ್ದು ಆ ರೈತನ ಜವಾಬ್ದಾರಿ.
ಆ ಆ ಪರಿಸರ ನಿರ್ಮಾಣ ಮಾಡಿಕೊಡ್ಬೇಕು.
ಆ ಪರಿಸ್ಥಿತಿಗೆ ಒಂದು ನಿರ್ಮಾಣ ಮಾಡಿಕೊಡ್ಬೇಕಾಗುತ್ತೆ. ಹಾಗೆ ಅದೇನಾಗುತ್ತೆ, ಅದು ಆಗುತ್ತೆ, ತೊಂದರೆ ಆಗಲ್ಲ.
ಹ್ಮ್ ಹ್ಮ್ ಹ್ಮ್
ಅದು ಯಾಕೆ ಅಂದರೆ ಅದನ್ನು ಏನಾಗುತ್ತೆ, ಅದು ಇಂಟರ್ಕ್ರಾಫ್ ಆಗಿರೋದ್ರಿಂದ ಅದೇನೇನು ಒಂದ್ಸರಿ ಹಾಕ್ಬಿಟ್ಟು ಅದನ್ನೇನು ಕಳ್ಕೊಬಿಡ್ತೀನಿ ಅನ್ನೋದಿಲ್ಲ.
ಹ್ಮ್ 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 ಹ್ಮ್.
ಬಟ್ ತೋಟದೊಳಗೆ ಇಂಟರ್ಕ್ರಾಫ್ ಆಗಿರೋದ್ರಿಂದ ಅದು ಆದಾಗ
ಯಾವ ಬೆಳೆ ಜೊತೆಯಲ್ಲಿ ಈ ಏಲಕ್ಕಿನ ಬೆಳೆದ್ರೆ ಭಾಳಷ್ಟು ಒಳ್ಳೆಯದು ಅಂತೀರಿ?
ಸರ್ ನಮಗೆ ಗೊತ್ತಿರಂಗೆ ಸರ್ ತೆಂಗು ಮಧ್ಯದಲ್ಲೂ ಹಾಕ್ಬೋದು, ಅಡಿಕೆ ಮಧ್ಯದಲ್ಲೂ ಹಾಕ್ಬೋದು ಸರ್, ತೊಂದರೆ ಇಲ್ಲ, ಹಾಕಬೋದು.
ಅದಕ್ಕೇನಾದರೂ ವಿಭಿನ್ನವಾಗಿ ಏನಾದರೂ ಬೇಸಾಯ ಪದ್ಧತಿಯನ್ನು ಮಾಡಬೇಕಾಗುತ್ತಾ?
ಅದು ಪೋಷಕಾಂಶಗಳ ಕೊರತೆಯನ್ನು ಕೇಳ್ತಾ ಇರ್ತದೆ. ನಾವು ಪೋಷಕಾಂಶಗಳನ್ನು ಕೊರತೆಯನ್ನು ನಾವು ಸಾಮಾನ್ಯವಾಗಿ ನಮ್ಮ ಭೂಮಿಯನ್ನು
ಈ ಸಾವಯವ ಪದ್ಧತಿನಲ್ಲಿ ನೀಗಿಸೋದಾದರೆ ಹೇಗೆ ನೀಗಿಸಬೇಕು ಪೋಷಕಾಂಶನ?
ಸಾವಯವ ಪದ್ಧತಿ ನಂದು ಒಂದೇನಾಗುತ್ತೆ ಅಂದರೆ ಸರ್, ಈಗ ಸಾವಯವ ಮತ್ತು ನೈಸರ್ಗಿಕ ಎರಡಕ್ಕೂ ವ್ಯತ್ಯಾಸ ಇದೆ.
ನಾವೇನು ಮಾಡ್ತಾ ಇದ್ದೀನಿ ಅಂದರೆ ಸಾವಯವ ಅನ್ನೋದನ್ನು ಒಂದು ಸೈಡ್ ಇಟ್ಟು ನೈಸರ್ಗಿಕ ಅನ್ನೋದನ್ನೇ ನಾನು ನನ್ನ ಭೂಮಿನಲ್ಲಿ ನಾನು ಅಳವಡಿಸ್ಕೊಂಡ್ಬಿಟ್ಟಿದ್ದೀನಿ.
ಹ್ಞೂ ಹಾಂ ಹಾಂ ಹಾಂ
ಯಾಕೆ ಅಂದರೆ ನಾನೇನಾಗಿದೆ, ಹಿಂದೆ ನಮ್ಮ ನೈಸರ್ಗಿಕವಾಗಿ ನಮ್ಮಲ್ಲೆಲ್ಲ ಪೂರ್ವಿಕರೆಲ್ಲ ನಮ್ಗೆ ಮಾಡ್ತಾ ಕೊಡ್ತಿದ್ದಿದ್ದು, ಇವತ್ತು ಕೂಡ ನೈಸರ್ಗಿಕಕ್ಕೂ ಇದ್ದೀವಿ ಸರ್.
ಹ್ಞೂ ಹ್ಞೂ
ನೈಸರ್ಗಿಕ ಅಂತ ಹೋಯ್ತಿದ್ದಂಗೆ ಸರ್ ನಮ್ಮಲ್ಲಿ ಬೇಕಾದಷ್ಟು ವಿಧಾನಗಳಿದ್ದಾವೆ ನೈಸರ್ಗಿಕ ಮಾಡೋದ್ರಲ್ಲಿ.
ಹ್ಞೂ
ನಮ್ಮಲ್ಲಿ ಪದ್ಧತಿ ಗೊಬ್ಬರ ಮಾಡೋದ್ರಲ್ಲಿ ಹಸುವಿನ ಉಪಯೋಗ ಗೊಬ್ಬರ ಮಾಡೋದಾಗ್ಬೋದು, ಜೀವಾಮೃತ ಮಾಡ್ಬೋದಾಗ್ಬೋದು, ಒಣ ಜೀವಾಮೃತ ಮಾಡೋದಾಗ್ಬೋದು, ಇವೆಲ್ಲವೂ ಕೂಡ ನೈಸರ್ಗಿಕಕ್ಕೆ ಬರೋದ್ರಿಂದ ನಮ್ಮಲ್ಲೇ ಸಿಗೋ ಪದಾರ್ಥಗಳನ್ನು ನಾವೇ ಉಪಯೋಗಿಸಿ ನಾವೇ ಮಾಡೋದ್ರಿಂದ ಭೂಮಿ ಅದನ್ನು ಮಾಡ್ಕೊಂಡು ಹೋಗೋದ್ರಲ್ಲಿ ತೊಂದರೆ ಇಲ್ಲ.
ಹ್ಞೂ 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 ಹ್ಞೂ
ಅದನ್ನು ಸ್ವಲ್ಪ ಹೆಚ್ಚಿನ ಜವಾಬ್ದಾರಿಯಲ್ಲಿ ಏಲಕ್ಕಿ ಕೂಡ ಮೇಂಟೈನ್ ಮಾಡ್ಬೋದು ಸರ್.
ಮಾಡ್ಬೋದು ಅಂತೀರಿ. ಈಗ ಮೆಣಸಿನ ವಿಚಾರಕ್ಕೆ ಬಂದರೆ ಎಷ್ಟು ಮೆಣಸಿನ ಸಸಿಗಳು ನಿಮ್ಮಲ್ಲಿ ನಿಮ್ಮ ತೋಟದಲ್ಲಿ ನಾವು ಕಾಣ್ಬೋದು ಅಂತೀರಿ?
ಹೇಳಿ ಸರ್, ನಮ್ಮಲ್ಲೀಗ ಒಂದು 1000ದ ಮೇಲೆ ಮೆಣಸಿನ ಸೊಸಿ ಇದೆ ಸರ್.
ಎಷ್ಟು ವರ್ಷದ ಸಸಿಗಳು ಇವೆಲ್ಲ?
ಅಂದರೆ ನನಗೇನಾಗಿದೆ ಅಂತಂದರೆ ಒಂದು ಡಿಫ್ರೆನ್ಸ್ ಏಜ್ ಇದೆ ಅದಕ್ಕೆ.
ಹ್ಞೂ
ಈಗ ಕೆಲವು 3 ವರ್ಷ ಇದ್ದಾವೆ, ಕೆಲವು 4 ವರ್ಷ ಇದ್ದಾವೆ, ಕೆಲವು 2 ವರ್ಷ ಇದ್ದಾವೆ.
ಹ್ಞೂ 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 ಹ್ಞೂ
ಈ ಥರ ಡಿಫ್ರೆನ್ಸ್ ಏಜ್ ಆಗಿದೆ. ಇನ್ನೊಂದು 2-3 ಎಕರೆನಲ್ಲಿ ಈಗ ಸಪ್ರೇಟಾಗಿ ಮಾಡೋಣ ಅಂತ ಒಂದೇ ಸರಿ ಮಾಡೋಣ ಅನ್ಕೋತಾ ಇದ್ದೀನಿ.
ಹ್ಞೂ ಹ್ಞೂ
ಅದನ್ನು ರೆಡಿ ಮಾಡಿ ಇಟ್ಕೊಂಡು ನರ್ಸರಿ ಮಾಡಿದ್ದೀನಿ. ಅದಕ್ಕೆ ಅದು ಒಂದೇ ಸರಿ ಅದಾಗುತ್ತೆ. ಈಗ ಆಲ್ರೆಡಿ ಇರ್ತಕ್ಕಂಥದ್ದು 1000 ಗಿಡ ಇದೆ ನನ್ನ ಹತ್ರ.
ಈಗ ನಾರಾಯಣಗೌಡ್ರೆ, ಈಗ ಈ ರೈತರ ಹಿತದೃಷ್ಟಿಯಿಂದ ಕೇಳೋದಾದರೆ ಹೊಸದಾಗಿ ಈ ಒಂದು ಮೆಣಸನ್ನು ಬೆಳಿಬೇಕು ಅಂತ ಹೊರಟಿರ್ತಕ್ಕಂಥ ರೈತರಿಗೆ ಏನು ಪ್ರಾರಂಭದಲ್ಲಿ ಏನು ಸಿದ್ಧತೆ ಮಾಡ್ಕೊಳ್ಬೇಕು ಅಂತೀರಿ?
ಹಾಂ ಹಾಂ
ಅವರು ಹೊಸದಾಗಿ ಏನಾದರೂ ಬೆಳಿಬೇಕು ಅಂದರೆ?
ಸರ್, ಹೊಸ್ದಾಗಿ ಬೆಳಿಬೇಕು ಅಂತ ಅಂದಾಗ ಅವರಿಗೆ ಅಲ್ಲಿಗೆ ಮೆಣಸಿನ ಹಬ್ಬಲಿಕ್ಕೆ ಅದಕ್ಕೆ ಆಧಾರ ಬೇಕು.
ಹ್ಞೂ ಹ್ಞೂ ಹ್ಞೂ
ಅಡಿಕೆ ಹಾಕ್ಬೋದು, ಅಥವಾ ಕೆಲವರು ನಮ್ಮಲ್ಲಿ ಏನಾಗ್ತದೆ ಇತ್ತೀಚಿನ ದಿನಗಳಲ್ಲಿ ಸಿಲ್ವರ್ ಮರ ನೆಟ್ಟು ಮಾಡುವಂಥ ಪರಿಸ್ಥಿತಿ ಇದೆ.
ಹ್ಞೂ
ಆಮೇಲೆ ಕೆಲವರು ಏನು ಮಾಡ್ತಿದ್ದಾರೆ, ಅವರಲ್ಲಿ ಇರ್ತಕ್ಕಂಥ ಕಾಡಲ್ಲಿ ಕಾಡು ಕೃಷಿ ಮಾಡುವಂಥ ಸಂದರ್ಭದಲ್ಲಿ ಅಥವಾ ಮಲೆನಾಡು ಪ್ರದೇಶದಲ್ಲಿ ಏನು ಕಾಡು ಮರಗಳಿಗೆ ಅದಕ್ಕೆ ಹಬ್ಬಿಸಿ ಮಾಡುವಂಥ ವ್ಯವಹಾರ ಇದ್ದಾವೆ.
ಹ್ಞೂ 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 ಹ್ಞೂ
ಆಮೇಲೆ ಇತ್ತೀಚಿನ ದಿನಗಳಲ್ಲಿ ಕೆಲವು ಅನುಭವಿಸ್ತೀವಿ ನಾವು, ಕೆಲವು ಕಡೆ ಏನು ಸಿಮೆಂಟ್ ಕಂಬಗಳನ್ನು ನಟ್ಟು ಮಾಡುವಂಥದ್ದಿದೆ.
ಹ್ಞೂ
ಆಮೇಲೆ ಪೈಪನ್ನು PVC ಪೈಪನ್ನು ಹಾಕಿ ಮಾಡುವಂಥ ಪದ್ಧತಿಗಳು ಕೂಡ ಮಾಡ್ಕೊಂಡಿದ್ದಾರೆ.
ಓ ಹಾಂ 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 ಹ್ಞೂ ಹ್ಞೂ
ಇವೆಲ್ಲ ಮಾಡ್ಕೊಂಡಿದ್ದಾರೆ. ಬಟ್ ಆಧಾರ ಬೇಕು. ಆಧಾರ ಆದಮೇಲೆ ಅದಕ್ಕೇನಿಲ್ಲ, ನಾವೇನು ಮಾಡಬೇಕು ಅಂತ ಅಂದರೆ ನಾವು ಸಾಮಾನ್ಯವಾಗಿ ಒಂದಡಿ ಅಗಲ ಇರ್ತಕ್ಕಂಥ ಆಳ, ಒಂದಡಿ ಅಗಲ ಇರ್ತಕ್ಕಂಥ ಗುಂಡಿ ತೆಗೆದುಕೊಂಡು ಅದಕ್ಕೆ ನಮ್ಮಲ್ಲಿರ್ತಕ್ಕಂಥ ಏನು ನೈಸರ್ಗಿಕವಾದಂಥ ಕೊಟ್ಟಿಗೆ ಗೊಬ್ಬರಗಳನ್ನು ಅದಕ್ಕೆ ಹಾಕೊಂಡು ಅದನ್ನು ನರ್ಸರಿ ಮಾಡ್ಕೆಟ್ಕೊಂಡು ನರ್ಸರಿಯನ್ನು ನಾವೇ ತರ್ಬೋದು, ಅಥವಾ ನಾವೇ ಕೂಡ ನರ್ಸರಿ ಕೂಡ ಮಾಡೋದಕ್ಕೂ ನಮಗೂ ಅವಕಾಶಗಳಿದ್ದಾವೆ.
ಹ್ಞೂ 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 ಕೊಟ್ಟಿಗೆ ಗೊಬ್ಬರ ಅಥವಾ ಸಾವಯವ ಗೊಬ್ಬರಗಳನ್ನು ಮಾಡ್ಬೋದು ಅಥವಾ ಸಸಿಗಳನ್ನು ತರ್ಬೋದು.
ಸಸಿಗಳನ್ನು ತರ್ಬೋದು.
ಹ್ಞೂ ಹ್ಞೂ
ತಂದು ಮಾಡಿದರೆ ಒಂದು ವರ್ಷದಲ್ಲಿ ಪೋಷಣೆ ಮಾಡಿದರೆ ಅದನ್ನು ಅದು ತುಂಬ ಚೆನ್ನಾಗಿ ಬರುತ್ತೆ.
ಹ್ಞೂ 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 ಕಡೆಯದಾಗಿ ನಿಮ್ಮ ತೋಟನೆಲ್ಲ ಸುತ್ತಾಡ್ಕೊಂಬಂದ್ವಿ, ನೋಡಿದ್ವಿ, ಭಾಳ ಖುಷಿ ಆಗ್ತಾ ಇದೆ.
ಹ್ಞೂ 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 ಹ್ಞೂ
ಇತ್ತೀಚಿನ ದಿನಗಳಲ್ಲಿ ಈ ಯುವಕರು ಕೃಷಿಯನ್ನು ತ್ಯಜಿಸ್ತಾ ಇದ್ದಾರೆ.
ಹ್ಞೂ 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 ಹ್ಞೂ
ಯಾಕೋ ಏನೋ ಲಾಭದಾಯಕವಲ್ಲ, ಎಲ್ಲಾದರೂ ಒಂದು ನಗರ ಪ್ರದೇಶಕ್ಕೆ ಹೋಗಿ ಒಂದು ಕೆಲಸಕ್ಕೆ ಸೇರ್ಕೊಳ್ಳೋಣ, ತಿಂಗಳು ಸಂಬಳ ಮಾಡೋಣ ಅನ್ನೋ ರೀತಿಯಲ್ಲಿ ಯಾಕೋ ಏನೋ ಈ ಕಡೆ ಹಿಮ್ಮುಖ ಆಗ್ತಾ ಇದ್ದಾರೆ.
ಹ್ಞೂ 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 ಹ್ಞೂ
ಇಂತಹ ಯುವ ರೈತ ಬಾಂಧವರಿಗೆ ತಮ್ಮ ಸಲಹೆ ಸೂಚನೆ ಏನು ಅಂತೀರಿ?
ಹ್ಞೂ ಸರ್, ನಮ್ಮಲ್ಲಿ ಏನಾಗಿದೆ ಅಂದರೆ ಕೃಷಿ ಅಂದರೆ ಏನೋ ಒಂದು ಭಾರಿ ಕಟ್ಟ ಕಡೆಯ ಕೆಲಸ ಅಂತನೋ, ಆಮೇಲೆ ಅದು ಶ್ರಮದ ಕೆಲಸ ಅಂತಲೋ, ಆಮೇಲೆ ಅದರಲ್ಲಿ ನಿರೀಕ್ಷಿತ ಮಟ್ಟದಲ್ಲಿ ಆದಾಯ ಬರೋದಲ್ಲ ಅಂತನೋ, ಅಥವಾ ಅದು ಎಲ್ಲೋ ಒಂದು ಶ್ರಮಜೀವಿ ಅಂತನೋ ಏನೋ ಒಂದು ಡಿಕ್ಲೇರ್ ಮಾಡಿ ಆ ಕೃಷಿ ಮಾಡೋನ್ ಬಗ್ಗೆ ನಮ್ಮ ಸಮಾಜ ಆ ಮಟ್ಟದಲ್ಲಿ ಅಸಡ್ಡೆಯಾದಂಥ ಭಾವನೆಯನ್ನು ನಮ್ಮ ಸಮಾಜ ಹೊಂದ್ಕೊಂಡಿದೆ.
ಹ್ಞೂ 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 ಅಸಡ್ಡೆ. ಹ್ಞೂ
ಅದು ಹೋಗಬೇಕು. ಇವತ್ತು ತಂತ್ರಜ್ಞಾನ ಅಷ್ಟು ಚೆನ್ನಾಗಿದೆ, ವೈಜ್ಞಾನಿಕ ಅಷ್ಟು ಚೆನ್ನಾಗಿದೆ, ಆಮೇಲೆ ಬೇಡಿಕೆನೂ ಚೆನ್ನಾಗಿದೆ, ಸಹಕಾರ ಕೊಡ್ತಾ ಇದ್ದಾವೆ.
ಹ್ಞೂ ಹ್ಞೂ ಆಮೇಲೆ ಇವು ಇಲಾಖೆಗಳು ಸಾಕಷ್ಟು ಸಹಕಾರ ಸಹಾಯಗಳನ್ನು ನೀಡ್ತಾ ಇದ್ದಾವೆ.
ಮತ್ತು ಅದಕ್ಕೆ ಬೇಡಿಕೆ ಇದೆ, ಎಲ್ಲ ಇರೋದ್ರಿಂದ ಯುವಕರುಗಳು ಏನು ಮಾಡ್ಬೋದು ಅಂದರೆ, ನಾನು 2 ಎಕರೆನಲ್ಲೇ ಮಾಡಿ ತೋರಿಸ್ಬೋದು, ಸಾಧನೆ ಮಾಡ್ಬೋದು ಅನ್ನೋ ಲೆಕ್ಕಾಚಾರಕ್ಕೆ ಬರಬೇಕಾಗತ್ತೆ.
ಹ್ಞೂ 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 ಹ್ಞೂ
ನನಗನ್ಸೋ ಪ್ರಕಾರ ಒಬ್ಬ ರೈತ ಅವನು ಉಪಕಸುಬಾಗಿ ಹೈನುಗಾರಿಕೆ ಇಟ್ಕೋಬೋದು ಅಥವಾ ಇನ್ಯಾವುದೇ ಇಟ್ಕೋಬೋದು, ಜೊತೆಗೆ ಕೃಷಿ ಮಾಡಿಕೊಂಡು ಮಿಶ್ರ ಬೆಳೆ ಪದ್ಧತಿನೇ ಮಾಡಿಕೊಂಡ್ರು ಕೂಡ ಅವನು ಕನಿಷ್ಠ 1 ಎಕರೆನಲ್ಲಿ ಅವನು 5-6 ಲಕ್ಷ ರೂಪಾಯಿ ಒಂದು ವಾರ್ಷಿಕವಾಗಿ ಸಂಪಾದನೆ ಕೂಡ ಅವನು ಮಾಡ್ಬೋದು.
ಹ್ಞೂ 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 ಹೌದು. ಅಂದರೆ ಒಬ್ಬ ರೈತ ಏಕ ಬೆಳೆ ಪದ್ಧತಿಯನ್ನು ಬಿಟ್ಟು ಈ ರೀತಿಯಾಗಿ ಮಿಶ್ರ ಬೆಳೆಗಳನ್ನು, ತೋಟಗಾರಿಕೆ ಬೆಳೆಗಳನ್ನು, ತರಕಾರಿ ಬೆಳೆಗಳನ್ನು ಕೃಷಿಯನ್ನು ಮಾಡಿದ್ರೆ ಹೆಚ್ಚಿನ ಅನುಕೂಲತೆಗಳನ್ನು ಪಡಿಬೋದು ಅನ್ನೋದ್ರ ಬಗ್ಗೆ ಉದಾಹರಣೆಗಳೊಂದಿಗೆ ತಾವು ಮಾಹಿತಿಯನ್ನು ನೀಡಿದ್ರಿ.
ಹ್ಞೂ ಹ್ಞೂ ಹ್ಞೂ
ಹಾಗಾಗಿ ನಮ್ಮ ರಾಜ್ಯದ ಕೃಷಿಕರ ಪರವಾಗಿ ತಮಗೆ ವಂದನೆಗಳು. ನಮಸ್ಕಾರ ನಾರಾಯಣಗೌಡ್ರೆ.
ನಮಸ್ಕಾರ, ನಮಸ್ಕಾರ ಸರ್.